ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವನಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ರಾಜ್ಞೀ ಪರಿದೇವನ ಅಥವಾ ರಾಜನಲ್ಲಿ ಪರಿದೇವನೆ ಎಂಬ 16ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ವಸಿಷ್ಠರು ಮತ್ತೊಮ್ಮೆ ಈ ಜಗತ್ತು ಎಂಬುದು ಕೇವಲ ಬುದ್ಧಿದೋಷದಿಂದ ಮಾತ್ರವೇ ಕಾಣುವಂತಹುದು, ಶುದ್ಧವಾದ ಚಿತ್ತದಲ್ಲಿ ಕಂಬದಲ್ಲಿ ಕೆತ್ತಿದ ಶಿಲಾಬಾಲಿಕೆಯಂತೆ ಜಗತ್ತು ಕಂಡುಬರುವುದು, ಬಿಸಿಲು ಕೋಲಿನಲ್ಲಿ ಕಂಡುಬರುವ ಧೂಳಿನ ಕಣಗಳಿಗಿಂತಲೂ ಕಿರಿದಾದುದು ಈ ಜಗತ್ತು. ಇದೆಲ್ಲವೂ ಭಾವನಾ ಮಾತ್ರವಲ್ಲದೆ ಇನ್ನೆಲ್ಲಿಯೂ ಇಲ್ಲ. ದೃಶ್ಯವೂ ಭ್ರಾಂತಿ ರೂಪವಾದುದು, ಅದು ಸ್ವಪ್ನದಲ್ಲಿ ಕಾಣುವ ಪಟ್ಟಣದಂತೆ. ಇವೆಲ್ಲವನ್ನೂ ನಿಸ್ಸಂದೇಹವಾಗಿ ಅರ್ಥ ಮಾಡಿಕೊಳ್ಳುವ ಸಲುವಾಗಿ ವಸಿಷ್ಠರು ಮಂಡಪೋಪಾಖ್ಯಾನವನ್ನು ಹೇಳಲು ಆರಂಭಿಸುವರು. ಪದ್ಮನೆಂಬ ಸಕಲ ಗುಣ ಸಂಪನ್ನನಾದ ರಾಜನಿಗೆ ಅವನಂತೆಯೇ ಸಕಲ ಗುಣ ಸಂಪನ್ನೆಯೂ ವಿಲಾಸಿನಿಯೂ ಆದ ಲೀಲೆ ಎಂಬ ಭಾರ್ಯೆಯೊಬ್ಬಳಿದ್ದಳು. ಲೀಲೆಯು ಪದ್ಮರಾಜನ ಪ್ರತಿಬಿಂಬವೋ ಎಂಬಂತಿದ್ದಳು ಎಂದು ಹೇಳುತ್ತಾ ಕಥೆಯನ್ನು ಈ ಸರ್ಗದಲ್ಲಿ ಮುಂದುವರಿಸುತ್ತಿರುವರು. ವಸಿಷ್ಠರು ಹೇಳುತ್ತಾರೆ, ಭೂತಲದ ಅಪ್ಸರಸೆ ಎಂಬಂತಿರುವ ಆ ಕಾಂತೆಯೊಡನೆ ಏಕಪತ್ನಿ ವ್ರತಸ್ಥನಾದ ಆ ಪದ್ಮರಾಜನು ಅಕೃತ್ರಿಮ ಪ್ರೇಮ ರಸವನ್ನು ಸವಿದನು. ತಮಾಲಗಳ ಕತ್ತಲಿಂದ ಗಹನವಾಗಿರುವ ಉದ್ಯಾನವನಗಳ ಪೊದೆಗಳಲ್ಲಿ, ರಮ್ಯವಾದ ಪುಷ್ಪಮಂಟಪಗಳಲ್ಲಿ, ಲತಾಗ್ರಹಗಳಲ್ಲಿ, ಪುಷ್ಪಶಯ್ಯಗಳಲ್ಲಿ, ಹೂಗಳನ್ನು ಹಾಸಿದ ದಾರಿಗಳುಳ್ಳ ವಸಂತೋದ್ಯಾನಗಳ ತೂಗು ಮಂಚಗಳಲ್ಲಿ, ಕ್ರೀಡಾ ಪುಷ್ಕರಣಿಗಳಲ್ಲಿ, ಗಂಧದ ಮರಗಳಿರುವ ಬೆಟ್ಟಗಳಲ್ಲಿ, ಕಲ್ಪವೃಕ್ಷದ ಅಡಿಗಳಲ್ಲಿ, ಕದಂಬ ನೀಪ ವೃಕ್ಷಗಳ ನಡುವೆ ಕಟ್ಟಿದ ಮನೆಗಳಲ್ಲಿ, ಪಾರಿಭದ್ರಗಳ ನಡುವೆ ಅರಳುತ್ತಿರುವ ಕುಂದ ಮಂದಾರ ಮಕರಂದಗಳಿಂದ ಸುಗಂಧಿತವಾಗುತ್ತಿರುವ ಕೂಗುತ್ತಿರುವ ಕೋಗಿಲೆಗಳುಳ್ಳ ವಸಂತ ವನಮಾಲೆಗಳಲ್ಲಿ, ನಾನಾ ವಿಧವಾದ ಕಾಡು ಹುಲ್ಲುಗಳುಳ್ಳವಾಗಿ ಮಂದವಾದ ಬೆಳಕುಳ್ಳ ಕಾಡು ಸಂಧಿಗಳಲ್ಲಿ ಹಾರುತ್ತಿರುವ ನಕ್ಷತ್ರಗಳೆಂಬಂತಿರುವ ತುಂತುರು ಚೆಲ್ಲುತ್ತಿರುವ ಜಲಪಾತಗಳಲ್ಲಿ, ಬೆಟ್ಟಗಳ ಮಣಿಮಾಣಿಕ್ಯಗಳ ಹಾಸುಗಲ್ಲುಗಳಲ್ಲಿ, ದೇವರ್ಷಿ ಮುನಿಗಳು ಮನೆ ಮಾಡಿಕೊಂಡಿರುವ ದೂರದ ಪುಣ್ಯಾಶ್ರಮಗಳಲ್ಲಿ, ಅರಳಿ ಮರ ಕುಮುದ ವನಗಳಲ್ಲಿ, ನಗುತ್ತಿರುವ ನಳಿನಿ ಬೃಂದಗಳಲ್ಲಿ, ಕತ್ತಲಿಂದ ಕಪ್ಪಾಗಿರುವ ಹೂ ಹಣ್ಣು ತುಂಬಿರುವ ವನಸ್ಥಲಿಗಳಲ್ಲಿ ಸುರ ತರುಣನು ಸುಂದರನು ಆದ ಆ ರಾಜನು ಪದ್ಮರಾಜನು ಸುಂದರವಾದ ವಿಷಯಾಭಿಲಾಷೆಗಳಿಂದಲೂ ಸುರತಗಳಿಂದಲೂ ಪರಸ್ಪರ ಅಧಿಕವಾದ ಪ್ರೇಮರಸಪೂರ್ವಕವಾಗಿ ಭೋಗಿಸಿದನು. ಹಲವು ಪ್ರಹೇಲಿಕ ಅಂದರೆ ಹಾಸ್ಯ ಕಥೆಗಳಿಂದಲೂ, ಆಖ್ಯಾನ ಅಂದರೆ ಪುರಾಣ ಕಥೆಗಳಿಂದಲೂ, ಅಕ್ಷರ ಮುಷ್ಟಿ ಅಷ್ಟಾಪದ ಗೂಢ ಚತುರ್ಥಕ ಮೊದಲಾದ ನಾನಾ ಪ್ರಕಾರವಾದ ದ್ಯೂತಗಳಿಂದಲೂ, ನಾಟಿಕ ಆಖ್ಯಾಯಿಕ ಅಂದರೆ ಶ್ರಾವ್ಯ ಕಥೆ, ಗೂಢಾಶಯ ಶ್ಲೋಕಗಳು, ನಗರ ಗ್ರಾಮಗಳಲ್ಲಿ ಆಡುವ ಇನ್ನೂ ವಿಧ ವಿಧವಾದ ಆಟಗಳಿಂದಲೂ, ಸ್ರಕ್ ದಾಮ ಮಾಲೆಗಳನ್ನು ಧರಿಸಿ ನಾನಾ ವಿಧವಾದ ಆಭರಣಗಳನ್ನು ಧರಿಸಿ ಸಂತೋಷವಾಗಿ ಕುಣಿದು ಕುಪ್ಪಳಿಸುತ್ತಾ ವಿಚಿತ್ರ ರಸಭೋಜನ ಮಾಡುತ್ತಾ ಕುಂಕುಮ ಪಚ್ಚಕರ್ಪೂರಗಳನ್ನು ಹಾಕಿರುವ ತಾಂಬೂಲಗಳನ್ನು ಸೇವಿಸುತ್ತಾ ಹೂ ಬಿಟ್ಟಿರುವ ಲತಾಕುಂಜಗಳಲ್ಲಿ ಅವಿತುಕೊಳ್ಳುತ್ತಾ ಒಬ್ಬರನ್ನೊಬ್ಬರು ಸುಖವಾಗಿ ಚಿವುಟುತ್ತಾ ಪರಸ್ಪರ ಸಮಾಲಿಂಗನಗಳಿಂದಲೂ ಮಾಲಾ ಪ್ರಹರಣಾದಿಗಳಿಂದಲೂ ಸಂತೋಷಿಸುತ್ತಾ ಒಬ್ಬರನ್ನೊಬ್ಬರು ತೂಗುತ್ತಾ ಹಡಗು ದೋಣಿಗಳಲ್ಲಿ ಕುಳಿತು ಆನೆ ಕುದುರೆ ಒಂಟೆಗಳನ್ನೇರಿ ತಿರುಗುತ್ತಾ ಜಲಕೇಳಿಗಳನ್ನಾಡುತ್ತಾ ನೃತ್ಯ ಗೀತ ಕಲಾ ಲಾಸ್ಯ ತಾಂಡವಾದಿಗಳಿಂದ ಸುಖಿಸುತ್ತಾ ವೀಣಾ ಮೃದಂಗಾದಿ ವಾದ್ಯಗಳ ಸಂಗೀತಗಳಿಂದಲೂ ಸಂಕಥೆಗಳಿಂದಲೂ ಆನಂದಿಸುತ್ತಾ ಉದ್ಯಾನಗಳಲ್ಲಿ ನದೀ ತೀರ ವೃಕ್ಷ ಕದಂಬ ತೋಪುಗಳಲ್ಲಿ ವನವೀಧಿಗಳಲ್ಲಿ ಅಂತಃಪುರಗಳಲ್ಲಿ ಮಹಡಿಗಳಲ್ಲಿ ಹೂವಿನ ಉಯ್ಯಾಲೆಗಳಲ್ಲಿ ನಾನಾ ಪ್ರಕಾರವಾಗಿ ಆ ದಂಪತಿಗಳು ಸುಖಿಸಿದರು. ಆ ರಾಜನಲ್ಲಿ ನೆಟ್ಟ ವಿಶ್ವಾಸವುಳ್ಳವಳು, ಅವನಿಗೆ ಬೇಕಾದವಳು ಆಗಿ ಸುಖವಾಗಿದ್ದ ಸುಂದರಿಯು ಸಂಕಲ್ಪಶಾಲಿನಿ ಅಂದರೆ ವಿಚಾರಪರೆಯೂ ಆದ ಆ ಲೀಲೆಯು, ಆ ಪದ್ಮರಾಜನ ಪತ್ನಿಯಾದ ಲೀಲೆಯು ಒಮ್ಮೆ ಹೀಗೆ ಚಿಂತಿಸಿದಳು. ಈ ರಾಜನು ನನಗೆ ನನ್ನ ಪ್ರಾಣಗಳಿಗಿಂತಲೂ ಪ್ರಿಯನು, ತರುಣನು, ವಿಲಾಸಪರನೂ ಆದ ಈತನು ಅದೆಂತು ಅಜರಾಮರನಾಗುವನು? ಉತ್ತುಂಗ ಸ್ತನಿಯಾದ ನಾನು ಈ ಗಂಡನೊಡನೆ ಕುಸುಮ ಗ್ರಹಗಳಲ್ಲಿ ಸ್ವೇಚ್ಛೆಯಾಗಿ 100 ಯುಗಗಳು ರಮಿಸುವುದಕ್ಕೆ ಏನು ಮಾಡಬೇಕು? ತಪಸ್ಸು ಜಪ ನಿಯಮಾದಿಗಳಿಂದ ಈ ಚಂದ್ರಮುಖನಾದ ರಾಜನು ಅಜರಾಮರನಾಗುವಂತೆ ಯತ್ನ ಮಾಡುವೆನು. ಮನುಷ್ಯರಿಗೆ ಮರಣವಾಗದಿರುವುದು ಎಂತು ಎಂದು ಜ್ಞಾನವೃದ್ಧರು, ತಪೋವೃದ್ಧರು, ವಿದ್ಯಾವೃದ್ಧರು ಆದ ದ್ವಿಜರನ್ನು ಕೇಳುವೆನು. ಹೀಗೆ ಎಂದುಕೊಂಡು ದ್ವಿಜರನ್ನು ಕರೆಸಿ ಪೂಜೆ ಮಾಡಿ ಅವರಿಗೆ ನಮಸ್ಕಾರ ಮಾಡಿ ಅಮರತ್ವವು ಎಂತು ಲಭಿಸುವುದು ಎಂದು ಮತ್ತೆ ಮತ್ತೆ ಕೇಳಿದಳು. ಆಗ ಆ ಬ್ರಾಹ್ಮಣರು ಹೇಳಿದರು, ಎಲವು ದೇವಿಯೇ, ತಪಸ್ಸು ಜಪ ನಿಯಮಗಳಿಂದ ಸಮಸ್ತ ಸಿದ್ಧಿಗಳು ಲಭಿಸುವವಾದರೂ ಅಮರತ್ವವು ಮಾತ್ರ ಹೇಗೆ ಹೇಗೂ ಸಿದ್ಧಿಸುವುದಿಲ್ಲ. ಹೀಗೆಂದ ಬ್ರಾಹ್ಮಣರ ವಾಕ್ಯಗಳನ್ನು ಕೇಳಿ ಸಂಭವಿಸಬಹುದಾದ ಪ್ರಿಯ ವಿಯೋಗದಿಂದ ಭೀತಳಾಗಿ ತನ್ನ ಪ್ರಜ್ಞೆಯಿಂದ ಆ ದೇವಿಯು ಹೀಗೆ ದುಃಖಿಸಿ ಹೇಳಿದಳು, ಗಂಡನಿಗಿಂತಲೂ ಮುಂಚೆ ನಾನೇ ಮರಣವಶಳಾದರೆ ನಾನು ಯಾವ ದುಃಖವೂ ಇಲ್ಲದೆ ಸುಖವಾಗಿ ನನ್ನ ಪಾಡಿಗೆ ನಾನು ಇರಬಹುದು. ಒಂದು ವೇಳೆ ನನ್ನ ಗಂಡನು 1000 ವರ್ಷ ಬದುಕಿದ್ದು ಕೊನೆಗೆ ನನಗಿಂತ ಮುಂಚೆ ಸಾಯುವವನಾದರೆ ಆತನ ಜೀವವು ಈ ಅರಮನೆಯಿಂದ ಹೊರಗೆ ಹೋಗದಂತೆಯೇ ಮಾಡುವೆನು. ಶುದ್ಧವಾದ ನನ್ನ ಈ ಅಂತಃಪುರದ ಮಂಡಪದಲ್ಲಿಯೇ ಗಂಡನ ಜೀವವು ತಿರುಗುತ್ತಾ ಯಾವಾಗಲೂ ನನ್ನನ್ನು ನೋಡುತ್ತಿದ್ದರೆ ಅದರಿಂದಲೇ ಸುಖಿಯಾಗಿ ನಾನು ಇರುವೆನು. ಅಂದರೆ ಆತನ ಜೀವ ಹೋದರೂ ಆ ಜೀವವು ಅಂತಃಪುರದ ಮಂಡಪವನ್ನು ಬಿಟ್ಟು ಹೋಗದಂತೆ ನೋಡಿಕೊಳ್ಳಬೇಕಾಗಿದೆ. ಅದರಿಂದ ಈಗಲೇ ಉದ್ದೇಶ ಸಿದ್ಧಿಗೋಸ್ಕರ ಜ್ಞಪ್ತಿನಾಮಕಳಾದ ಸರಸ್ವತೀ ದೇವಿಯನ್ನು ಜಪ ಉಪವಾಸ ನಿಯಮಗಳಿಂದ ಆಕೆಯು ಪ್ರಸನ್ನೆಯಾಗುವವರೆಗೂ ಪೂಜಿಸುವೆನು. ಆ ಉತ್ತಮ ಸ್ತ್ರೀಯು ಹೀಗೆಂದು ನಿಶ್ಚಯಿಸಿಕೊಂಡು ಗಂಡನಿಗೆ ಹೇಳದೆಯೇ ಶಾಸ್ತ್ರದಲ್ಲಿ ಹೇಳುವ ನಿಯಮವನ್ನು ಹಿಡಿದು ಉಗ್ರವಾಗಿ ವ್ರತ ಮಾಡಿದಳು. ಮೂರು ಮೂರು ದಿನಕ್ಕೊಮ್ಮೆ ಪಾರಣೆ ಮಾಡುತ್ತಾ ಆಕೆಯು ದೇವ ಬ್ರಾಹ್ಮಣ ಗುರು ಪ್ರಾಜ್ಞ ವಿದ್ವಾಂಸರನ್ನು ಪೂಜೆ ಮಾಡುತ್ತಾ ಬಂದಳು. ನಿತ್ಯವೂ ಸ್ನಾನ ದಾನ ತಪಸ್ಸು ಧ್ಯಾನಗಳಲ್ಲಿ ನಿರತಳಾಗಿದ್ದುಕೊಂಡು ಶಾಸ್ತ್ರದಲ್ಲಿ ನಂಬಿಕೆಯಿಟ್ಟುಕೊಂಡು ಆಚಾರಗಳನ್ನು ನಡೆಯಿಸುತ್ತಾ ಕಷ್ಟವಾದರೂ ಗಮನಿಸದೇ ಇದ್ದಳು. ಗಂಡನಿಗೆ ಮಾತ್ರ ಯಾವ ಕಾಲಕ್ಕೆ ಏನು ಮಾಡಬೇಕೋ, ಶಾಸ್ತ್ರ ಪ್ರಕಾರವಾಗಿ ಯಾವ ಕ್ರಮದಲ್ಲಿ ನಡೆಯಬೇಕೋ ಅದನ್ನೆಲ್ಲ ತಪ್ಪದೇ ನಡೆಸುತ್ತಾ ಆತನಿಗೆ ಸಂತೋಷವನ್ನು ಉಂಟು ಮಾಡುತ್ತಿದ್ದರು. ಆತನಿಗೆ ತನ್ನ ಸ್ಥಿತಿಯನ್ನು ಮಾತ್ರ ತಿಳಿಸಲಿಲ್ಲ. ಆಕೆಯು ಹೀಗೆ 103 ರಾತ್ರಿಗಳು ನಿಯಮಶಾಲಿನಿಯಾಗಿ ಒಂದೇ ಸಮನಾಗಿ ತಪೋನಿಷ್ಠೆಯನ್ನು ಕಷ್ಟದಿಂದ ನಿರ್ವಹಿಸಿದಳು. ಹೀಗೆ 103 ರಾತ್ರಿಗಳು ಪೂಜೆ ಮಾಡಿ ಗೌರವಿಸಲು ಭಗವತಿಯು ಗೌರಿಯೂ ಆದ ವಾಗ್ದೇವಿಯು ತುಷ್ಟಲಾಗಿ ಆಕೆಗೆ ಹೀಗೆ ಹೇಳಿದಳು. ಶ್ರೀ ಸರಸ್ವತಿಯು ಹೇಳುತ್ತಾಳೆ, ಅತಿಶಯವಾದ ಭರ್ತೃಭಕ್ತಿಯುಳ್ಳವಳಾಗಿ ನಿರಂತರವಾದ ತಪಸ್ಸಿನಿಂದ ಅರ್ಚಿಸಿದೆ. ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದೆನು, ಏನು ಬೇಕೋ ಕೇಳಿಕೋ ಎಂದಳು. ಆಗ ಆ ರಾಣಿಯು, ಆ ವಿಲಾಸಿನಿಯಾದ ಲೀಲೆ ಎಂಬ ರಾಣಿಯು ಹೇಳುತ್ತಾಳೆ, ಜನ್ಮ ಜರೆಗಳೆಂಬ ಜ್ವಾಲೆಯ ದಾಹ ದೋಷವನ್ನು ನಿವಾರಿಸುವ ಚಂದ್ರಕಾಂತಿಯಂತೆ ಇರುವವಳೇ, ನಿನಗೆ ಜಯವಾಗಲಿ. ಹೃದಯದಲ್ಲಿ ತುಂಬಿರುವ ಅಂಧಕಾರ ಸಮೂಹವನ್ನು ನಿವಾರಣೆ ಮಾಡಬಲ್ಲ ಸೂರ್ಯಕಾಂತಿಯೇ, ನಿನಗೆ ಜಯವಾಗಲಿ. ಹೇ ಅಂಬಾ, ಹೇ ಮಾತೆ, ಹೇ ಜಗನ್ಮಾತೆ, ಕೃಪಣಳಾದ ನನ್ನನ್ನು ಕಾಪಾಡು. ನಾನು ಕೇಳುತ್ತಿರುವ ಈ ಎರಡು ವರಗಳನ್ನು ಕೊಡು. ನನ್ನ ಗಂಡನು ವಿದೇಹನಾದಾಗ, ಅಂದರೆ ನನ್ನ ಗಂಡನು ಒಂದು ವೇಳೆ ಮೃತನಾದಾಗ, ಆ ಜೀವವು ಈ ನನ್ನ ಅಂತಃಪುರ ಮಂಡಪದಿಂದ ಹೊರಗೆ ಹೋಗಬಾರದೆಂಬುದು ಒಂದು. ಎರಡನೆಯದಾಗಿ, ಎಲ್ಲೋ ಮಹಾದೇವಿಯೇ, ದರ್ಶನಕ್ಕಾಗಿಯೂ ವರಕ್ಕಾಗಿಯೂ ಯಾವಾಗ ನಾನು ಕೋರಿದರೂ ನೀನು ನನಗೆ ದರ್ಶನ ಕೊಡಬೇಕು. ಜಗನ್ಮಾತೆಯು ಇದನ್ನು ಕೇಳಿ ಹಾಗೇ ಆಗಲಿ ಎಂದು ಹೇಳಿ ಸಮುದ್ರದಲ್ಲಿ ತರಂಗವು ಲೀನವಾಗುವಂತೆ ಅಂತರ್ಧಾನವನ್ನು ಹೊಂದಿದಳು. ಆ ರಾಜಮಹಿಷಿಯು ಇಷ್ಟದೇವತೆಯ ಪ್ರಸಾದವನ್ನು ಹೊಂದಿ ಸಂಗೀತವನ್ನು ಕೇಳಿದ ಹರಿಣಿಯಂತೆ ಆನಂದವನ್ನು ಪಡೆದಳು. ಪಕ್ಷ ಮಾಸ ಋತುಗಳೆಂಬ ಬಳೆಗಳು, ದಿನವೆಂಬ ಅರೆಕಾಲುಗಳು, ವರ್ಷವೆಂಬ ಅಚ್ಚು, ಕ್ಷಣವೆಂಬ ಮಧ್ಯಛಿದ್ರವೂ ಉಳ್ಳ ಸ್ಪಂದನಾಮಯವಾದ ಅಂದರೆ ಚಲನಮಯವಾದ ಕಾಲಚಕ್ರವು ನಡೆಯುತ್ತಿರಲು ಒಂದು ದಿನ ಆ ಲೀಲಾದೇವಿಯ ಪತಿ ದೇಹದಲ್ಲಿ ಚೇತನವು ನೋಡ ನೋಡುತ್ತಿದ್ದ ಹಾಗೆ ಒಣಗಿದ ಎಲೆಯ ರಸದಂತೆ ಅಂತರ್ಧಾನವನ್ನು ಹೊಂದಿತು. ಅಂದರೆ ಆಕೆಯ ಪತಿಯು ಮರಣ ಹೊಂದಿದನು. ಆಕೆಯ ಪತಿಯ ದೇಹದಲ್ಲಿದ್ದ ಚೇತನವು ಅಂತರ್ಧಾನವನ್ನು ಹೊಂದಿತು.
ಯುದ್ಧವೀರನಾದ ಆ ರಾಜನ ದೇಹವು ಅಂತಃಪುರದಲ್ಲಿ ಮೃತವಾಗಿರಲು ಲೀಲೆಯು ನಿರ್ಜಲವಾದ ತಟಾಕದಲ್ಲಿರುವ ನಳಿನಿಯಂತೆ ಬಹು ದುಃಖವನ್ನು ಹೊಂದಿದಳು. ವಿಷದಂತೆ ತೀವ್ರವಾಗಿರುವ ಬಿಸಿಗಾಳಿಯಿಂದ ಕಂದಿರುವ ಅಧರ ಪಲ್ಲವವುಳ್ಳವಳಾಗಿ ಬಾಣದಿಂದ ಘಾತವಾದ ಹೆಣ್ಣು ಜಿಂಕೆಯಂತೆ ಅವಳು ಸಾಯುವಂತೆ ಸಿದ್ಧಳಾದಳು. ಗಂಡನು ಮೃತನಾಗಲು ಅವಳು ಇದ್ದ ಸಣ್ಣ ದೀಪವು ಅಳಿಯಲು ಮನೆಯೆಲ್ಲವೂ ಕತ್ತಲಾಗುವಂತೆ ದುಃಖದಿಂದ ಅಂಧಳಾದಳು. ಒಂದೇ ಕ್ಷಣದಲ್ಲಿ ಆ ಹುಡುಗಿಯು ಒಣಗಿ ಹೋದಳು. ಮೈಯೆಲ್ಲವೂ ಕಡ್ಡಿಯ ಹಾಗಾಯಿತು. ಬರುತ್ತಿದ್ದ ನೀರು ಬತ್ತಿ ಹೋಗಲು ಬತ್ತಿ ಹೋಗುವ ನದಿಯು ಉಪ್ಪು ಹಿಡಿದು ಹೋಗಿ ರುಚಿ ಕೆಡುವಂತೆ ಆಯಿತು. ಪದೇ ಪದೇ ಅಳುತ್ತಾ ಆ ವಿಯೋಗಿನಿಯು ಮೌನದಿಂದ ಮೂಕಳಾಗಿ ಆ ಮಾನಿನಿಯು ಪ್ರಿಯನನ್ನು ಅಗಲಿದ ಚಕ್ರವಾಕಿಯಂತೆ ಮರಣೋನ್ಮುಖಳಾದಳು. ಹೀಗೆ ಬಹುವಾಗಿ ವಿಹ್ವಲಳಾಗಿರುವ ಆ ರಾಜಪತ್ನಿಯನ್ನು ಸರಸ್ವತೀ ದೇವಿಯು ಪ್ರತ್ಯಕ್ಷಳಾಗಿ ಕೃಪೆಯಿಂದ ಮಡುವು ಒಣಗುವುದರಿಂದ ದುಃಖ ಪಡುತ್ತಿರುವ ಹೆಣ್ಣು ಮೀನನ್ನು ಪ್ರಥಮ ವೃಷ್ಟಿಯು ಅನುಗ್ರಹಿಸುವಂತೆ ಅನುಗ್ರಹಿಸಿದಳು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ರಾಜನ ಪರಿವಿದೇವನ ಎಂಬ 16ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.